ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸುನಿಲ್ ಇಬ್ರು Reels ಮಾಡೋಣ ಅಂದ್ಬಿಟ್ಟು ಪಾರ್ಕಿಗೆ ಬಂದಿದ್ವಿ. ಸೊ Reels ಎಲ್ಲ ಮಾಡಿಕೊಂಡು ಒಂದಷ್ಟು ರೀಲ್ಸ್ನ ಮಾಡಿ ಇವಾಗ ರಿಟರ್ನ್ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಟ್ರೈಪೋಡ್ ಎಲ್ಲ ತೊಗೊಂಡು ಬಂದಿದ್ದೆ. ನಾನು ಸುನಿಲ್ ಇಬ್ಬರೇ ಬಂದಿದ್ದರಿಂದ ಪಾರ್ಕ್ಗೆ ವಿಡಿಯೋ ಮಾಡೋದಕ್ಕೆ ಯಾರೂ ಇರಲ್ಲ ಅಂತ ಅಂದ್ಬಿಟ್ಟು ಟ್ರೈಪೋಡ್ನ ಕೂಡ ತೊಗೊಂಡು ಬಂದಿದ್ದೆ. ಬಿಸಿಲು ಕೂಡ ತುಂಬ ಇತ್ತು. ಒಂದು 4, 4:30 ಆಗಿತ್ತು ಅಂತ ಅನ್ಕೋತೀನಿ. ಸೊ ಬಿಸಿಲು ಇತ್ತು ಅಲ್ವಾ, ಪರವಾಗಿಲ್ಲ ಮರ ಗಿಡ ಎಲ್ಲ ಇದೆ ಅಂತ ಅಂದ್ಬಿಟ್ಟು ಬಂದೆ.
ಸೊ ಇವತ್ತು ನಾವು ಬುಜ್ಜಿಗೆ ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ಸುನಿಲ್ ಅವನಿಗೆ ಸೈಕಲ್ ತಗೊಡ್ಬೇಕು ಒಂದು ಬರ್ಡೇಗೆ ಅಂತ ಅನ್ಕೊಂಡಿದ್ರು. ಸೈಕಲ್ ತಗೊಡೋದಕ್ಕೆ ಅಂತ ಹೋಗ್ತಾ ಇದೀವಿ. ನೋಡ್ಬೇಕು ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಯಾವ ಥರ ಸೈಕಲ್ ತಗೋತೀವಿ ಅಂತ. ಅವನು ಬುಜ್ಜಿಗೆ ಹೇಳಿದ್ರೆ ನನ್ನ ಬರ್ಡೇ ತಗೊಡ್ ಪಾಪ, ಇವತ್ತು ನನ್ನ ಬರ್ಡೇ ಅಲ್ಲ ಅಂತಾನೆ. ನೋಡೋಣ ಇವತ್ತು ತಗೊಂಡೋದಾಗ ಏನು ಹೇಳ್ತಾನೆ ಅಂತ.
ಇವಾಗ ಸೈಕಲ್ ನೋಡೋಣ ಅಂತ ಬಂದೆ. ನಾನು ಸುನಿಲ್ ಇಬ್ಬರು ಬಂದ್ವಿ. ಇಲ್ಲಿ ವೆರೈಟೀಸ್ ಆಫ್ ಸೈಕಲ್ ಇತ್ತು, ಬಟ್ ಅಷ್ಟು ಲೈಕ್ ಆಗಲಿಲ್ಲ ನಮಗೆ. ಸುನಿಲ್ ಒಂದು ಬೇರೆ ಥರ ಸೈಕಲ್ನ ನೋಡ್ತಿದ್ದಾರೆ. ಇಲ್ಲೆಲ್ಲ ನಾರ್ಮಲ್ ಸೈಕಲ್ಲೇನೆ ಇತ್ತು ಅಲ್ವಾ, ಸೊ ಸ್ವಲ್ಪ ಡಿಫ್ರೆಂಟಾಗಿ ನೋಡ್ತಿದ್ದಾರೆ. ಹಾಗಾಗಿ ನೋಡಬೇಕು ಯಾವ್ದನ್ನ ಚೂಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಇದನ್ನ ನೋಡಿದ ತಕ್ಷಣ ಅಷ್ಟು ಲೈಕ್ ಆಗಲಿಲ್ಲ. ಓಕೆ, ನೋಡುವ ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು ತೋರಿಸಿ ಅಂತ ಹೇಳಿದ್ವಿ. ಅವರು ಕೂಡ ಒಂದೆರಡು ತೋರಿಸಿದ್ರು. ಇದರಲ್ಲಿ ಇದು ಟ್ರೆಂಡಿಂಗಲ್ಲಿದೆ ಸ್ವಲ್ಪ ಅಂತ ಅಂದ್ಬಿಟ್ಟು. ಬಟ್ ಅದು ಏನು ಟ್ರೆಂಡಿಂಗ್ ಅಂತ ಏನು ಅನ್ನಿಸ್ಲಿಲ್ಲ, ಓಲ್ಡ್ ಥರನೇ ಅಂತ ಅನ್ನಿಸ್ತು. ಸೊ ಅದಕ್ಕೆ ಇವಾಗ ಏನು ಬೇಡ ಇಲ್ಲಿ, ಬೇರೆ ಕಡೆ ನೋಡೋಣ. ಯಾಕಂದರೆ ಸೈಕಲ್ಗಳು, ಸ್ಕೂಟರ್ಸು ಅಂತಂದರೆ ವೆರೈಟಿ ವೆರೈಟಿ ಸಿಗುತ್ತೆ ಅಲ್ವಾ ಎಲ್ಲ ಕಡೆನೂ. ನಾವು ಒಂದೇ ಶಾಪಲ್ಲಿ ನೋಡಿ ಡಿಸೈಡ್ ಮಾಡೋದು ಬೇಡ, ಬೇರೆ ಬೇರೆ ಕಡೆನೂ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿದ್ವಿ. ಇದನ್ನು ತೋರಿಸ್ತಿದ್ದಾರೆ ಅಲ್ವಾ, ಓಕೆ ಚೆನ್ನಾಗಿತ್ತು. ಚೆನ್ನಾಗಿಲ್ಲ ಅಂತಲೂ ಏನಿಲ್ಲ, ತುಂಬ ಚೆನ್ನಾಗಿದೆ ಅಂತಲೂ ಏನಿಲ್ಲ. ಓಕೆ, ಇದು ಚಿಕ್ಕ ಮಕ್ಕಳು ಸೈಕಲು, ಬುಜ್ಜಿಗೆ ಸ್ವಲ್ಪ ದೊಡ್ಡದು ಬೇಕು ಅಂತ ಅಂದ್ಬಿಟ್ಟು ದೊಡ್ಡದನ್ನ ಸರ್ಚ್ ಮಾಡ್ತಾಯಿದ್ವಿ. ಆದರೆ ಇಲ್ಲಿ ನಾವು ಅಂದ್ಕೊಂಡಿದ್ದ ಥರ ಸೈಕಲ್ ಸಿಕ್ಕಲಿಲ್ಲ. ಓಕೆ, ಇದನ್ನೆಲ್ಲ ಬಿಟ್ಟು ಡೆಕತ್ಲಾನ್ಗೆನೇ ಹೋಗೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ವಿ ಆನ್ the way. ಈ ವಿಡಿಯೋ ಏನಕ್ಕಪ್ಪ ಮಾಡಿದ್ದೀನಿ ಅಂತಂದರೆ, ಒಬ್ಬರು ಲೇಡಿ ಬೈಕಲ್ಲಿ ಹೋಗ್ತಾ ಇದ್ದಾರೆ, ಹೋಂಡಾ ಬೈಕಲ್ಲಿ. ನೀವು ನೋಡ್ತಾ ಇರ್ಬೋದು ಇದು ಎಷ್ಟು ಪುಟಾಣಿಯಾಗಿದೆ ಬೈಕು ಅಂತಂದರೆ, ಆರಾಮಾಗಿ ಕಂಫರ್ಟೇಬಲಾಗಿ ಅವರು ರೈಡ್ ಮಾಡ್ತಾಯಿದ್ರು ಬೈಕ್ನ. ಅಂದರೆ ನಾರ್ಮಲ್ ಬಾಯ್ಸ್ ಎಲ್ಲ ಏನು ರೈಡ್ ಮಾಡ್ತಾರಲ್ವ ಹಾಗಿಲ್ಲ, ಹುಡುಗಿರಿಗೆ ಸ್ಕೂಟಿ ಎಲ್ಲ ಹೆಂಗೆ ಬರುತ್ತಲ್ವ ಆ ರೀತಿ ಇತ್ತು. ನನಗೆ ಒಂಥರ ಆಶ್ಚರ್ಯ ಆಗಿ ಫಸ್ಟ್ ಟೈಮ್ ನೋಡಿದ್ದು. ಸೊ ವಿಡಿಯೋ ಕ್ಲಿಪ್ಪಿಂಗ್ನ ತಗೊಂಡೆ. ಇವಾಗ ನಾವು ಇಲ್ಲಿ ಡೆಕಾತ್ಲಾನ್ಗೆ ಬಂದಿದ್ದೀವಿ. ಏನಕ್ಕಪ್ಪ ಅಂತಂದರೆ ಇಲ್ಲಿ ಸಾಕಷ್ಟು ಕಲೆಕ್ಷನ್ಸ್ಗಳಿರ್ತವೆ ಅಲ್ವಾ ಡೆಕಾತ್ಲಾನಲ್ಲಿ. ಸೊ ಸರಿ ಇಲ್ಲಿ ಚೂಸ್ ಮಾಡೋಣ ನೋಡೋಣ ಒಂದಷ್ಟು ವೆರೈಟಿನ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ.
ಇಲ್ಲಿ ಬಂದು ಎಲ್ಲ ಕಂಪ್ಲೀಟಾಗಿ ಸ್ಪೋರ್ಟ್ಸ್ ವೇರ್ ಎಲ್ಲ ಸಿಗೋದ್ರಿಂದ ನೀವು ಸ್ಪೋರ್ಟ್ಸ್ ವೇರ್ ತಗೋಬೇಕು, ಇಲ್ಲ ಸ್ವಿಮ್ಮಿಂಗ್ ಡ್ರೆಸ್ಸಸ್ ತಗೋಬೇಕು, ಇನ್ನು ವೆರೈಟಿ ವೆರೈಟಿ ಎಲ್ಲ ಇಲ್ಲಿ ಅವೈಲಬಲ್ ಇರುತ್ತೆ. ಅಂದರೆ ಅವಾಗವಾಗ ಬರ್ತೀವಿ, ಒನ್ ಟೈಮ್ ಆದರೂ ಬಂದೇ ಬರ್ತೀವಿ ಸುನಿಲ್ ಬಂದಾಗ. Because ಸುನಿಲ್ಗೆ ಇಲ್ಲಿ ಕಲೆಕ್ಷನ್ಸ್ಗಳು ತುಂಬಾ ಇಷ್ಟ ಆಗುತ್ತೆ. ಸ್ಪೋರ್ಟ್ಸ್ ವೇರ್ ಆಗಿರ್ಬೋದು, ಸೈಕಲ್ಗಳು, ಒಂದಷ್ಟು ಪ್ರಾಡಕ್ಟ್ಗಳು ತುಂಬಾ ಅಚ್ಚುಮೆಚ್ಚು ಸುನಿಲ್ಗೆ ಅಂತ ಹೇಳ್ಬೋದು. ಸೊ ನಾನು ವೀಡಿಯೋ ಮಾಡಿ ಅಂತಂದರೆ ಅವರು ಅವರೇ ವೀಡಿಯೋ ಮಾಡ್ಕೋತಾಯಿದ್ರು. ಮತ್ತು ಆಫರ್ಸ್ಗಳಿತ್ತು, 7999, 8999, 5999, ಮತ್ತು 99ಗೆಲ್ಲ ಆಫರ್ ಇತ್ತು. ಮತ್ತು ಒಂದು 17,000, 18,000 ಇದೆಲ್ಲ 7.5, 8.5 ಹೀಗೆ, ಅಂದರೆ 50% ಆಫರ್ಸ್ಗಳು, 35% ಹೀಗೆಲ್ಲ ಆಫರ್ಸ್ ನಡೀತಾ ಇತ್ತು. ಆಫರ್ಸ್ ನಡೆದಾಗ ತೊಗೊಂಡ್ರೆ ತುಂಬಾ ಯೂಸ್ಫುಲ್. ಯಾಕಂದರೆ ಇಲ್ಲಿ ಬಟ್ಟೆಗಳು ಎಷ್ಟೇ ಹಾಕಿ ಅರ್ಧಂತೂ ಹೋಗಲ್ಲ, ನಾವೇ ಬಿಸಾಕಬೇಕು. ಬಟ್ ತುಂಬಾ ಚೆನ್ನಾಗಿತ್ತು ಇಲ್ಲೆಲ್ಲ ಸ್ವಿಮ್ಮಿಂಗ್ ಡ್ರೆಸ್ಸಸ್ ಎಲ್ಲ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳಿತ್ತು. ನನಗೆ ಏನೋ ಒಂಥರ ಇದು ಲೈಕ್ ಆಯಿತು. ಬಟ್ ಇದರ ಪ್ರೈಸ್ ನೋಡಿ ತುಂಬಾ ಶಾಕ್ ಆಯಿತು. 1,500ನ ಏನೋ ಇತ್ತು ಇದ್ರ ಪ್ರೈಸು, ಬಟ್ ಹೆವಿ ಅಂತ ಅನ್ನಿಸ್ತು ಅಲ್ವಾ. ಸೊ ಪಕ್ಕಕ್ಕೆ ಇಟ್ಬಿಟ್ಟು ಬುಜ್ಜಿ ಸೈಕಲ್ ನೋಡೋಣ. ಇವಾಗ ಟೈಮ್ ಕೂಡ ಆಗ್ತಿದೆ. ನಾವು ಮನೆ ಬಿಟ್ಟಾಗಲೇ ಒಂದು 5 ಆಗಿತ್ತು ಅನ್ಕೋತೀನಿ. ಅಲ್ಲಿ ಇಲ್ಲಿ ಶಾಪ್ಸ್ ಎಲ್ಲ ನೋಡಿ ಇಲ್ಲಿಗೆ ಬರೋ ಅಷ್ಟರಲ್ಲಿ. ಓಕೆ, ಇವಾಗ ಸೈಕಲ್ ನೋಡೋಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸುನಿಲ್ ನನಗೆ ಮದುವೆಗೆ ಮುಂಚೆ, ಅಂದರೆ ನನ್ನ ಎಂಗೇಜ್ಮೆಂಟ್ ಆಗೋಕ್ಕೂ ಮುಂಚೆ ನನಗೊಂದು ಜಾಕೆಟ್ನ ತಂದು ಕೊಟ್ಟಿದ್ರು, ಸ್ಪೋರ್ಟ್ಸ್ ಜಾಕೆಟು, ತುಂಬಾ ಚೆನ್ನಾಗಿತ್ತು. ಅದಂತೂ ಅರಿಲೇ ಇಲ್ಲ, ನಾನು ಯಾರಿಗೂ ಕೊಟ್ಬಿಟ್ಟೆ ಅಂತ ಅನಿಸುತ್ತೆ ಅದನ್ನು. ಒಂಥರ ಬೇಬಿ ಪಿಂಕ್ ಇದೆ ಅಲ್ವಾ, ಆ ಪಿಂಕ್ ಕಲರಲ್ಲಿ ಸ್ಪೋರ್ಟ್ಸ್ ಜಾಕೆಟ್ನ ತಂದು ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ಆ ಥರ ಇಲ್ಲಿ ಎಷ್ಟೇ ವೇರ್ ಮಾಡಿ ಅರಿಯಲ್ಲ, ಏನು ಮಾಡಿದ್ರು ಆಗಲ್ಲ, ಅಷ್ಟು ಕ್ವಾಲಿಟಿ ಇರುತ್ತೆ ಬಟ್ಟೆಗಳು. ಸುನೀಲ್ ಯಾವಾಗಲೂ ಕ್ವಾಲಿಟಿ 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 ಇಂಪಾರ್ಟೆಂಟ್ ಅಂತ ಇರ್ತಾರಲ್ವ, ಸೊ ಅವರಿಗೆ ಈ ಥರ ಎಲ್ಲ ಇಷ್ಟ ಆಗುತ್ತೆ ಇಲ್ಲಿಗೆಲ್ಲ ಕರ್ಕೊಂಡು ಬಂದರೆ. ಸೊ ಇವಾಗ ನಾನು ಹಾಗೆ ಮುಂದೆ ಮುಂದೆ ಹೋಗ್ತಾ ಇದ್ದೀನಿ ನೋಡಿಕೊಂಡು ಬನ್ನಿ. ಇವಾಗ ಸೈಕಲ್ ಬಂದು ಫಸ್ಟ್ ಫ್ಲೋರಲ್ಲಿದೆ ಡೆಕೋತ್ನಾಲಲ್ಲಿ, ಅಲ್ಲಿಗೆ ಹೋಗೋಣ. ಸೊ ಇವಾಗ ಹೋಗ್ತಾ ಇದ್ದೀವಿ. ಏನೋ ಒಂಥರ ಸುನೀಲ್ ಇದ್ರು ರಜದಲ್ಲಿ ಅಂತಂದರೆ ಆ ಖುಷಿನೇ ಬೇರೆ ಥರ. ಅವ್ರ ಜೊತೆ ವ್ಲಾಗ್ ಮಾಡೋದಾಗಿರ್ಬೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಎಲ್ಲ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ಬಂದರೆ 0 to 1 year baby, ಅಂದರೆ 0 ಅಲ್ಲ, ಒಂದು 7-8 ಮಂತ್ ಬೇಬಿನೆಲ್ಲ ಆಟ ಆಡಿಸ್ತೀವಲ್ಲ ಆ ಥರದ್ದಾಗಿರ್ಬೋದು. ತುಂಬ ಇತ್ತು, ವೆರೈಟಿ ಇತ್ತು, ಬಟ್ ತುಂಬ ಕಾಸ್ಟ್ಲಿ ಕೂಡ ಇತ್ತು. ಬುಜ್ಜಿನ ಕರ್ಕೊಂಡು ಬಂದೇನೆ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ.
ಅಲ್ಲಿಂದ ಡೈರೆಕ್ಟ್ ಸುನೀಲ್ ಕರ್ಕೊಂಡು ಬಂದಿದ್ದೆ. ಇಲ್ಲಿ ಪಾನಿಪುರಿ, ಗೋಲ್ಗಪ್ಪ ಎಲ್ಲ ಸಿಗುತ್ತಲ್ಲ ಅಲ್ಲಿಗೆ. ನಾನು ಡಯಟ್ ಮಾಡ್ತಾ ಇದ್ದೀನಿ, ಬಟ್ ನನ್ನ ಹಸ್ಬೆಂಡು ಡಯಟ್ ಎಲ್ಲ ಹಾಳು ಮಾಡ್ತಾ ಇದ್ದಾರೆ, ಸರಿಗಿಲ್ಲ ಅವರು. ಯಾಕಂದರೆ ಪಾಪ ಅವರು ಅಲ್ಲಿ ಎಲ್ಲ ತಿಂದಿದ್ದೇ ತಿಂದು ಬಾಯಿ ಕೆಟ್ಟೋಗ್ಬಿಟ್ಟಿರುತ್ತೆ. ಇಲ್ಲಿಗೆ ಬಂದರೆ ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ, ದಹಿ ಪುರಿ ಅಂದ್ಕೊಂಡು ತಿಂತಾ ಇರ್ತಾರೆ. ಗೋಬಿ ಮಂಚೂರಿ ಅಂತೂ ನಮ್ಮ ಮನೇಲಿ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀವಿ. ಯಾವಾಗ ಗೋವಾಲೆಲ್ಲ ಬ್ಯಾನ್ ಆಯಿತು ಅವಾಗಿಂದ ನಾವು ಕಷ್ಟಪಟ್ಟು ಬಿಟ್ಬಿಟ್ಟಿದ್ದೀವಿ. ಬಟ್ ಪಾನಿಪುರಿಯಲ್ಲೆಲ್ಲ ಸ್ವಲ್ಪ ಕ್ಯಾರೆಟ್, ಈರುಳ್ಳಿ ಈ ಥರ ಎಲ್ಲ ಇರೋದ್ರಿಂದ ಸ್ವಲ್ಪ ಅನ್ಹೆಲ್ತಿ ಆದರೂ ಚೂರು ಹೆಲ್ತಿ ಇರುತ್ತೆ ಅಂದ್ಬಿಟ್ಟು ತಿಂತಾ ಇದ್ದಾರೆ.
ಇವರಿಬ್ಬರು ಮೂವಿ ನೋಡ್ತೀನಿ ಅಂದ್ಕೊಂಡು ಕರೆಕ್ಟಾಗಿ ಒಂದು ಮೂವಿ ತೋರಿಸಲ್ಲ, ಬರೀ ಕಚ್ಚಾಡೋದು ರಿಮೋಟ್ಗೋಸ್ಕರ.
ರಿಮೋಟ್ ರಿಮೋಟ್ ನಿನ್ ಚಿಕ್ಕ ವಯಸ್ಸಿಗೆ ರಿಮೋಟ್ ಬೇಕಾ ನಿಂಗೆ? ಯಾವ್ದು ಬುಕ್ಸ್ ತಗೋ ಓದಿದ್ಯಾ ನೀನು?
ನೀನ್ ಸಿಕ್ಕೋಲು.
ಇಲ್ಲ.
ಏನು ಏನೆಲ್ಲ ನಿಮ್ಮಪ್ಪ ಕಣ್ಣು ನೋಡ್ತೈತ ಅಲ್ಲಿ ನೋಡ್ತೈತ ಎಲ್ಲ
ನೀನ್ ಸಿಕ್ಕ
ಹಾಂ,
ಎಲ್ಲ ಅಂದ್ಬಿಟ್ಟು.
ಕಣ್ಣೊತ್ತೈತೆ.
ಹೌದಾ?
ಅಲ್ಲ, ನೀನು ಮೂವಿ ನೋಡ್ಕೊಂಡು ನೋಡ್ಕೊಂಡು ಇದೇ ಕಲ್ತಿದ್ದೀನಿ, ನೀನು ಬುದ್ಧಿ ಕಲ್ತಿಲ್ಲ ನೀನು. ಹೇಳು.
ಅವ್ರಪ್ಪ ಬಂದ್ರೆ ಅವ್ನ ಬುದ್ಧಿನೇ ಕಲಿಯಲ್ಲ, ಅವ್ರ ಅಪ್ಪನ ಥರನೇ ಆಡೋದು ಬರೀ,
ನಾನು ಹಂಗೆ ಮಾಡ್ಸಿ.
ಪಳ್ ಪಳ್ಳಂಗೆ ಆಡೋದು ಬರೀ. ಥೂ, ಕರೆಕ್ಟಾಗಿ ಬುದ್ಧಿ ಕಲಿ ಬುಜ್ಜಿ. ಅಲ್ಲಿ ಪಾಪ ಫಿಲಮ್ ಹಾಕಿದ್ರು ತಾನೇ,
ಅದು ಹಂಗೆ ಇದೆ.
ನೀನೇನ ಮುಕ್ಬಿಟ್ಟೆ, ಬರ್ತಾನೆ ಇಲ್ವಲ್ಲ ಫಿಲಮು.
ಅದು ಹಂಗೆ ಆಯ್ತು, ಅದು ಹಂಗೆ ಬಂದು.
ಇವಾಗ ನಾನು ಊಟದ ಟೈಮ್ ಅಲ್ವಾ, ಸೊ ಮಮ್ಮಿ ಡ್ಯಾಡಿ ಇಬ್ಬರು ಊರಿಗೆ ಹೋಗಿದ್ದಾರೆ. ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಅಷ್ಟರಲ್ಲಿ ಊಟ ಮಾಡಿಬಿಡೋಣ, ಅವ್ರು ಇನ್ನೂ ಲೇಟ್ ಅಲ್ವಾ. ಅಂದರೆ ಊರಂದರೆ ಇಲ್ಲೇ ತಾತನ ಮನೆಗೆ ಹೋಗಿರೋದು, ಅಪ್ಪಂಗೂ ಹುಷಾರಿಲ್ಲ ಅಲ್ವಾ, ಹಾಗಾಗಿ ನೋಡ್ಕೊಂಡು ಬರೋದಕ್ಕೆ ಹಪ್ಳ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಪ್ಳ ತೆಗ್ದಿಡ್ತಾ ಇದ್ದೆ. ನಮ್ಮ ಚಿಕ್ಕಮ್ಮ ಅವರ ಮನೆಯಿಂದ ಕೊಟ್ಟು ಕಳಿಸಿರೋದು ಊರಿಂದ, ಮನೆಯಲ್ಲೇ ಮಾಡಿರೋ ಹಪ್ಪಳ ಅಂತ ಅಂದ್ಬಿಟ್ಟು. ನಾವೆಲ್ಲ ಹಪ್ಪಳ ಎಲ್ಲ ಮಾಡಲ್ಲ, ಹೊರಗಡೆಯಿಂದ ಸೂಪರ್ ಮಾರ್ಕೆಟು ಇಲ್ಲ ಹಪ್ಪಳ ಎಲ್ಲ ಮಾಡ್ತಾರಲ್ಲ ಅಲ್ಲಿಂದನೇ ತಂದುಬಿಡೋದು. ಸೊ ನಾನು ಕುಕುಂಬರ್ನ ಜಾಸ್ತಿ ತಿಂತೀನಿ, ಸಮ್ಮರ್ ಆಗಿರೋದ್ರಿಂದ ಹೈಡ್ರೇಷನ್ ತುಂಬಾ ಇಂಪಾರ್ಟೆಂಟ್ ಬಾಡಿಗೆ. ನೀರು ಈ ಥರ ಹೈಡ್ರೇಟ್ ಮಾಡುವಂಥ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ತಿನ್ನೋದ್ರಿಂದ ಬಾಡಿ ತುಂಬ ಹೈಡ್ರೇಟಿಂಗ್ ಆಗಿರುತ್ತೆ. ಡಿಹೈಡ್ರೇಟ್ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನಿಂದ ತಿಂತಾ ಇರ್ತೀನಿ. ಅಂದರೆ ಸುನಿಲ್ಗೂ ಕೂಡ ಇಷ್ಟ, ಅವ್ರಿಗೂ ಕೊಡ್ತಾ ಇರ್ತೀನಿ. ಹಪ್ಪಳ ಆಗ್ತಾ ಆಗ್ತಾ ಬುಜ್ಜಿ ಜೊತೆ ಮಾತಾಡಿಕೊಂಡು ಹಾಗೆಯೇ ನಾನು ನನ್ನ ಕೆಲಸಗಳನ್ನ ಮುಗಿಸ್ಕೋತಾ ಇದ್ದೆ. ಮತ್ತು ದೋಸೆ ಕೂಡ ನೆನೆಸಿದ್ದೀನಿ, ಅದನ್ನು ಕೂಡ ರುಬ್ಕೋಬೇಕು. ಸೊ ಅಲ್ಲಿ ಇಲ್ಲಿ ಓಡಾಡೋದು, Reels ಮಾಡೋದು, ಅದೇ ಅಂದರೆ Reels ಕೂಡ ನಾನು ಇವತ್ತೇ ಮಾಡಿರೋದು ಸುನಿಲ್ ಜೊತೆ. ಅವತ್ತು ಯುಗಾದಿ ಹಬ್ಬದ ದಿನ ಒಂದೇ ಒಂದು Reels ಮಾಡ್ಕೊಂಡೆ, ಅದನ್ನು ಬಿಟ್ಟರೆ Reels ಮಾಡೋಕ್ಕಾಗಲಿ ವೀಡಿಯೋಸ್ ಮಾಡೋಕ್ಕಾಗಲಿ ಅಷ್ಟು ಟೈಮೇ ಸಿಗ್ತಾಯಿಲ್ಲ, ಅದು ಇದು ಕೆಲಸಗಳ ನಡುವೆ. ಇಷ್ಟು ಟೈಮೆಲ್ಲ ಅವ್ರು ಬಂದರೆ ವೀಡಿಯೋಸ್ ಮಾಡಬೇಕು ಅಂತಲೇ ವೀಡಿಯೋ ಮಾಡ್ತಿದ್ದೆ. ಬಟ್ ಇವಾಗ ಅಷ್ಟು ಆಗ್ತಾನೇ ಇಲ್ಲ ಕಾನ್ಸಂಟ್ರೇಟ್ ಮಾಡಿ ವೀಡಿಯೋ ಮಾಡೋದಕ್ಕೆ, ಅದು ಇದು ಕೆಲಸಗಳು ಎಲ್ಲ. ಸೊ ಇವಾಗ ದೋಸೆಗೆ ನೆನೆಸಿದ್ದೆ ಅಲ್ವ ಅಕ್ಕಿನ, ಅದನ್ನು ಕೂಡ ರುಬ್ಬಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ರುಬ್ಬಿ ಆಯಿತು. ದೋಸೆಗೆ ಏನಿಲ್ಲ, ದೋಸೆಗೆ ಫುಲ್ ಫೈನಾಗಿ ರುಬ್ಕೊಂಡು ಸ್ವಲ್ಪ ಸಾಲ್ಟ್, ನೀರು ಎಷ್ಟು ಬೇಕು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಾಳೆ ಬೆಳಗ್ಗೆ ದೋಸೆಗೆ ಬ್ಯಾಟರ್ ರೆಡಿ ಅಂತ ಹೇಳ್ಬೋದು. ನಮ್ಮನೆ ದೋಸೆ ತುಂಬ ಇಷ್ಟ ಅಂದರೆ ಸುನಿಲ್ಗೆ. ಸುನಿಲ್ ಬಂದಾಗ ಜಾಸ್ತಿ ದೋಸೆ ಇಲ್ಲ ಪುಳಿಯೋಗರೆ ಅವ್ರಿಗೆ ತುಂಬಾ ಇಷ್ಟ, ಅದನ್ನೆಲ್ಲ ಮಾಡ್ತಾ ಇರ್ತೀವಿ. ಸೊ ಇವಾಗ ದೋಸೆಗೆಲ್ಲ ಮಿಕ್ಸ್ ಮಾಡಬೇಕಿತ್ತಲ್ಲ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇಟ್ಟು ಇವಾಗ ಏನು ಅಕ್ಕಿ ರುಬ್ಬಿದ್ದು ಒಂದೆರಡು ಪಾತ್ರೆ ಈ ಸೌಟು ಎಲ್ಲ ಇತ್ತು, ಅದನ್ನು ತೊಳೆದು ಇಟ್ಬಿಟ್ಟು ಊಟಕ್ಕೆ ಬಡಿಸ್ಬೇಕು. ನಮ್ಮ ಮೆನುವಲ್ಲಿ ರೈಸ್ ಇರುತ್ತೆ, ಸಾಂಬಾರು ಇರುತ್ತೆ, ಕುಕುಂಬರ್ ಎಲ್ಲ ಇರುತ್ತೆ. ಸೊ ತೋರಿಸ್ತೀನಿ ನಾನು. ಇವಾಗ ಇದನ್ನು ಮುಚ್ಚಿ ಇಟ್ಬಿಡೋಣ ಫಸ್ಟು. ಇದು ಉಬ್ಬಲೇಬೇಕು ಅಂತ ಏನಿಲ್ಲ, ಉಬ್ಬಲಿಲ್ಲ ಅಂದ್ರೂ ಆಗುತ್ತೆ. ನಾಳೆ ಆದರೆ ತೋರಿಸ್ತೀನಿ. ಇವತ್ತಿನ ಊಟ ಬಂದು ಪಡವಲಕಾಯಿ ಸಾಂಬಾರು, ರೈಸು, ಕುಕುಂಬರು, ಹಪ್ಪಳ ಆ ಕಡೆ ಇದೆ, ಅದನ್ನು ತೋರಿಸ್ಲಿಲ್ಲ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಆ್ಯಂಡ್ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you, bye bye.